Kappu TV.
ಹಳ್ಳಿಯ ಗೌರಿ ನಗರದ ಹುಡುಗಿ.
ರಾಂಪುರ್ ಊರಲ್ಲಿ ಸುಷ್ಮಾ ಮತ್ತು ರಮೇಶ್ ಅವರ ಮಕ್ಕಳಾದ ಗೀತಾ, ಬಬಿತಾ ಜೊತೆ ವಾಸಿಸುತ್ತಿದ್ದರು. ಊರಲ್ಲಿ ರಮೇಶ್ನ ಟೀ ಅಂಗಡಿ ಇತ್ತು. ಅದ್ರಿಂದ ಬರೋ ಆದಾಯದಿಂದ ಅವನ ಮನೆಯ ಸಂಸಾರ ನಡೆಯುತ್ತಿತ್ತು. ನಾನು ಜೀವನವಿಡೀ ಕಷ್ಟಪಟ್ಟು ನನ್ನ ಇಡೀ ದುಡಿಮೆಯನ್ನ ನನ್ನ ಎರಡು ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕೂಡಿ ಇಟ್ಟಿದ್ದೇನೆ. ನಿಮ್ಮ ಮುದ್ದಿನಿಂದಾನೇ ನಮ್ಮ ಎರಡು ಹೆಣ್ಣು ಮಕ್ಕಳು ಹಾಳಾಗಿರೋದು. ಒಬ್ಳಿಗೆ ಅವಳ ಮೇಕಪ್ ಫ್ಯಾಷನ್ನಿಂದ ಪುರ್ಸೋತೆ ಸಿಗೋಲ್ಲ, ಇನ್ನೊಬ್ಳು ಪುಸ್ತಕದ ಹುಳ ಆಗಿದ್ದಾಳೆ. ಹೆಣ್ಣು ಮಕ್ಕಳಂತೂ ತಂದೆಯ ಹೃದಯ ಭಾಗವಾಗಿದ್ದಾರೆ. ಮನೆಯಲ್ಲಿ ಇಬ್ರು ಬೆಳೆದ ಹೆಣ್ಮಕ್ಕಳಿದ್ರು ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕಾಗುತ್ತೆ. ನಾನ್ ಹೇಳ್ತೀನಿ, ಆದಷ್ಟು ಬೇಗ ಇಬ್ರು ಹೆಣ್ಮಕ್ಕಳ ಮದುವೆ ಮಾಡ್ಸಿ. ರಮೇಶ್ ತನ್ನ ಹೆಣ್ಣು ಮಕ್ಕಳ ಮದುವೆಯ ವಿಷಯ ಕೇಳಿ ತುಂಬಾ ಭಾವುಕರಾಗ್ತಾರೆ. ರಮೇಶನ ದೊಡ್ಡ ಮಗಳಾದ ಗೀತಾಗೆ ಮೇಕಪ್ ಮತ್ತು ಫ್ಯಾಷನ್ನ ಬಹಳ ಶಾಕ್ ಇದೆ. ಅವಳು ನಗರಕ್ಕೆ ಹೋಗಿ ಬ್ಯೂಟಿಷಿಯನ್ ಆಗಬೇಕೆಂಬ ಆಸೆ ಇದೆ. ಬಹಳ ಐಷಾರಾಮಿ ಜೀವನ ಮಾಡಲು ಇಷ್ಟಪಡ್ತಿದ್ಲು. ಹಾಗೂ ಚಿಕ್ಕ ಮಗಳು ಬಬಿತಾ ತುಂಬಾ ಸೀದಾ ಸಾದಾ ಹುಡುಗಿ. ಅವಳಿಗೆ ಪುಸ್ತಕ ಓದೋದು ತುಂಬಾ ಇಷ್ಟ. ಏನೇ ಗೀತಾ, ನೀನು ಮತ್ತೆ ನನ್ ಪುಸ್ತಕ ಇಡೋ ಜಾಗದಲ್ಲಿ ನಿನ್ ಮೇಕಪ್ ಸಾಮಾನೆಲ್ಲ ಹರಡ್ಕೊಂಡಿದ್ಯಾ? ನನ್ನ ಮೇಕಪ್ ಸೆಟ್ಗೆ ನೀನು ಕೈ ಕೂಡ ಹಾಕ್ಬೇಡ. ನನಗೆ ಇದ್ರಲ್ಲೇನು ಇಷ್ಟ ಇಲ್ಲ. ಇದ್ನೆಲ್ಲ ಇಲ್ಲಿಂದ ತೆಗಿ, ನಾನು ಓದ್ಕೋಬೇಕು. ಏನು ಇಡೀ ದಿನ ಪುಸ್ತಕದಲ್ಲಿ ಮುಳುಗಿರ್ತೀಯಾ? ನಿನ್ ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ ಆಗಿದೆ ನೋಡು. ಹತ್ತಿರದ ಪಾರ್ಲರಲ್ಲಿ ಡಿಸ್ಕೌಂಟ್ ನಡೀತಿದೆ, ನಾವ್ ಹೋಗಿ ಅಲ್ಲಿ ಫೇಶಿಯಲ್ ಮಾಡ್ಸೋಣ. ನಿಂತರ ಕನ್ಸಿನ ಲೋಕದಲ್ಲಿ ನಾನು ಇರೋದಿಲ್ಲ. ನನಗೆ ಯಾವ ರಾಜ್ಕುಮಾರನ್ ಮೇಲೂ ಆಸೆ ಇಲ್ಲ. ಇದೆಲ್ಲ ಬರೀ ಸಿನಿಮಾದಲ್ಲಷ್ಟೇ ಆಗೋದು. ಹೋಗಿ ನೀನ್ ಮಾಡ್ಸು ನಿನ್ ಫೇಶಿಯಲ್ನ. ಇಷ್ಟನ್ನ ಹೇಳಿ ಬಬಿತಾ ತನ್ನ ಓದಿನಲ್ಲಿ ಮುಳುಗ್ತಾಳೆ. ಗೀತಾ ಯಾವಾಗಲೂ ಅವಳ ಕನಸಿನ ಲೋಕದಲ್ಲೇ ಇರ್ತಿದ್ಲು ಮತ್ತೆ ಅವಳ ಕನಸಿನ ರಾಜ್ಕುಮಾರನಿಗೆ ಕಾಯ್ತಿದ್ಲು. ಒಂದು ದಿನ ಊರಿನ ಪುರೋಹಿತರು ರಮೇಶ್ನ ಮನೆಗೆ ಗೀತಾ ಹಾಗೂ ಬಬಿತಾಗೆ ಸಂಬಂಧವನ್ನು ತರ್ತಾರೆ. ಇಷ್ಟು ದಿನದ ಬಳಿಕ ಪುರೋಹಿತರು ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದಾರೆ. ಬಹಳ ಪ್ರತಿಭೆ ಮತ್ತು ಕೌಶಲ್ಯವುಳ್ಳ ಸಂಬಂಧವನ್ನು ತಂದಿದ್ದೇನೆ ನಿಮ್ಮ ಮಗಳಿಗಾಗಿ. ನನ್ನ ಎರಡು ಮಕ್ಕಳು ತುಂಬಾ ಸಂಸ್ಕಾರವುಳ್ಳವರು. ಇಬ್ರಿಗೂ ಮದುವೆ ವಯಸ್ಸಾಗಿದೆ. ಏನಾಯ್ತು, ನೀವು ಸಂಬಂಧ ತಂದಿದ್ದೀರಾ? ಪುರೋಹಿತರು ತಮ್ಮ ಜೇಬಿನಿಂದ ಎರಡು ವರಗಳ ಫೋಟೋವನ್ನು ತೋರಿಸ್ತಾರೆ. ಈ ಹುಡುಗನ ಹೆಸರು ಸುನೀಲ. ನಗರದಲ್ಲಿ ಅವರ ಅಪ್ಪನ ವಹಿವಾಟು ವ್ಯಾಪಾರ ಜೋರಾಗಿದೆ. ಇವನ ಹೆಸರು ಅಮೃತ್. ಬಹಳ ಪ್ರತಿಭಾವಂತ ಹಾಗೂ ಬುದ್ಧಿವಂತ. ಇಲ್ಲೇ ಹತ್ತಿರದ ಊರಲ್ಲಿ ಇರ್ತಾರೆ. ರಮೇಶ್ ಗೀತಾ ಮತ್ತು ಬಬಿತಾಗೆ ಎಲ್ಲ ವಿಷಯ ಹೇಳ್ತಾರೆ ಹಾಗೂ ಹುಡುಗನ ಫೋಟೋ ತೋರಿಸ್ತಾರೆ. ಗೀತಾಗೆ ಸುನೀಲ ತುಂಬಾ ಇಷ್ಟ ಆಗ್ತಾನೆ. ಅವರ ಹಣ ಅಂತಸ್ತನ್ನು ನೋಡಿ ಗೀತಾ ಪಟ್ ಅಂತ ಮದುವೆಗೆ ಒಪ್ಪಿಗೆ ಕೊಡ್ತಾಳೆ. ಬಬಿತಾ ಕೂಡ ಅಮಿತ್ನನ್ನು ಮದುವೆ ಆಗಲು ತಯಾರಿ ಆಗ್ತಾಳೆ.
ನಾನ್ ಕೇಳಿದೀನಿ ಸುನೀಲ್ ಹತ್ರ ದೊಡ್ಡ ದೊಡ್ಡ ಕಾರಿದೆ ಅಂತ. ಮತ್ತೆ ಅವ್ರ ಮನೇಲಿ ಆಳು ಕಾಳು ಕೂಡ ತುಂಬಾ ಇದ್ದಾರೆ. ಸೇಮ್ ನನ್ನ ಕನಸಿನ ರಾಜ್ಕುಮಾರನಂತೆ. ಅವನು ನಿರುದ್ಯೋಗಿ. ಅವರಪ್ಪ ಸಂಪಾದಿಸಿರೋ ಹಣದಲ್ಲಿ ಐಷಾರಾಮಿ ಜೀವನ ಮಾಡ್ತಿದ್ದಾನೆ. ನೀನು ಹೊಟ್ಟೆ ಹೊರ್ಕೋತಿದ್ಯಾ? ನಿನ್ ಮದುವೆ ಆಗೋ ಹುಡುಗ ನನ್ನ ಹುಡುಗನ್ ಮುಂದೆ ಏನೂ ಇಲ್ಲ. ಎರಡೊತ್ತಿನ ಊಟನ ಮರ್ಯಾದೆಯಿಂದ ಗಳಿಸ್ತಾನೆ. ಸ್ವಲ್ಪ ದಿನದಲ್ಲೇ ಗೀತಾಳ ಮದುವೆ ಸುನೀಲ್ ಜೊತೆ ಹಾಗೂ ಬಬಿತಾಳ ಮದುವೆ ಅಮಿತ್ ಜೊತೆ ಆಯ್ತು. ಗೀತಾ ಸುನೀಲ್ ಜೊತೆ ನಗರಕ್ಕೆ ಹೋಗಿ ತುಂಬಾ ಖುಷಿಯಾಗಿರ್ತಾಳೆ ಹಾಗೂ ಸುನೀಲನ ದೊಡ್ಡದಾದ ಮನೆಯಲ್ಲಿ ಆರಾಮಾಗಿ ಇರ್ತಾಳೆ. ವಾಹ್, ಏನ್ ಚೆನ್ನಾಗಿದೆ! ನಾನು ಯಾವಾಗಲೂ ನಗರದಲ್ಲಿ ಇರಲು ಇಷ್ಟಪಡ್ತಿದ್ದೆ. ನಗರದ ಜೀವನಾನೇ ಬೇರೆ ಬಿಡಿ. ಇದೆಲ್ಲ ನಿಂದೆ ತಾನೇ ಇನ್ಮೇಲೆ? ಗೀತಾಳ ಜೀವನ ಶೈಲಿಯೇ ಬದಲಾಗ್ತಾ ಹೋಗುತ್ತೆ. ನಗರದ ಹುಡುಗಿ ತರ ಮಾಡರ್ನ್ ಬಟ್ಟೆಯನ್ನು ಹಾಕ್ತಾಳೆ, ಕಪ್ಪು ಕನ್ನಡಕ ಹಾಕ್ತಾಳೆ. ಬಬಿತಾನ ಗಂಡ ಬಹಳ ಸಾಧಾರಣವಾದ ಕುಟುಂಬದಿಂದ ಬಂದಿರ್ತಾರೆ. ಅವನು ಬಹಳ ಕಷ್ಟಪಟ್ಟು ನಿಯತ್ತಿನಿಂದ ಸಂಸಾರವನ್ನ ಸಾಗಿಸ್ತಿರ್ತಾನೆ. ನೀವಂತೂ ನನ್ನ ಅಪ್ಪನ ಪ್ರತಿಬಿಂಬದಂತೆ ಕಾಣ್ತೀರಾ. ನಮ್ಮಪ್ಪ ಕೂಡ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರು. ನಮ್ಮಮ್ಮ ಹೇಳ್ತಿದ್ರು, ಯಾರಲ್ಲಿ ತಮ್ಮ ಅಪ್ಪನ ಪ್ರತಿಬಿಂಬ ಕಾಣ್ತಾಳೋ ಅವರೇ ತಮ್ಮ ಜೀವನ ಸಂಗಾತಿ ಎಂದು. ನಾನ್ ಯಾವತ್ತೂ ನಿಮ್ಗೆ ಯಾವ್ದಕ್ಕೂ ಕಡಿಮೆ ಮಾಡೋದಿಲ್ಲ. ಯಾವಾಗ್ಲೂ ನಿಮ್ಮನ್ನ ಗೌರವಿಸ್ತೀನಿ. ಇದು ನನ್ನ ಪ್ರತಿಜ್ಞೆ. ಒಂದು ದಿನ ಯಾವುದೋ ಕೆಲ್ಸದ ಮೇಲೆ ಬಬಿತಾ ತನ್ನ ಗಂಡನ ಜೊತೆ ನಗರಕ್ಕೆ ಹೋಗ್ತಾಳೆ. ಅರೆ, ಮುಂಚೆನೆ ಹೇಳಿದ್ರೆ ನೀನು ನಿನ್ನ ಕರ್ಕೊಂಬರಕ್ಕೆ ಗಾಡಿ ಕಳಿಸ್ತಿದ್ದೆ ಏರ್ಪೋರ್ಟ್ಗೆ. ನಿಮ್ಗೆ ಗೊತ್ತಿದೆ, ನಮ್ ಹಳ್ಳಿಲಿ ಏರ್ಪೋರ್ಟ್ ಇಲ್ಲ. ನಾವಿಲ್ಲಿಗೆ ಟ್ರೈನಲ್ಲಿ ಬಂದಿತ್ತು. ಹಳ್ಳಿಲಿರೋರ್ದೆಲ್ಲ ಇದೇ ಗೋಳು. ಯಾವತ್ತೂ ಒಳ್ಳೆ ಜೀವನನ ನೋಡೇ ಇಲ್ಲ. ಮತ್ತೆ ನೀನ್ ಹೇಳು, ಹೇಗಿದ್ಯಾ? ನಾನ್ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿ ಯಾವ್ದೇ ಕೊರತೆ ಇಲ್ಲ ನನಗೆ. ಜೀವನ ಅಂದ್ರೆ ಹೀಗಿರ್ಬೇಕು. ಹಳ್ಳಿ ಜೀವನದಲ್ಲಿ ಏನಿದೆ? ಗೀತಾ ಹಾಗೂ ಅವಳ ಗಂಡ ಸುನಿಲ್ ಬಬಿತಾ ಹಾಗೂ ಅಮಿತ್ನ ಹಳ್ಳಿಯ ಸಾಧಾರಣ ಜೀವನವನ್ನು ಗೇಲಿ ಮಾಡ್ತಾರೆ. ನಿನಗ್ ಗೊತ್ತಾ, ಎಲ್ಲಾ ಕೆಲ್ಸ ಕೆಲ್ಸಗಾರರೇ ಮಾಡ್ತಾರೆ. ಮನೆ ಕಸ ಗುಡ್ಸೋದ್ರಿಂದ ಹಿಡಿದು ಅಡಿಗೆ ಮಾಡೋವರೆಗೂ ಎಲ್ಲಾ ಕೆಲಸದವ್ರೆ. ಹಾಗಾದ್ರೆ ನೀನೇನ್ ಮಾಡ್ತೀಯಾ? ನಾನು ಕಿಟಿ ಪಾರ್ಟಿಗೆ ಹೋಗ್ತೀನಿ, ದೊಡ್ಡ ದೊಡ್ಡ ಮಾಲ್ಗೆ ಹೋಗಿ ಪಾರ್ಟಿ ಮಾಡ್ತೀನಿ. ಇದೆಲ್ಲ ಹಳ್ಳಿ ಜೀವನದಲ್ಲಿ ಎಲ್ ಸಿಗುತ್ತೆ? ನನ್ಗನ್ಸುತ್ತೆ ಅಮಿತ್ ಜೊತೆ ಮದುವೆ ಆಗಿ ನೀನ್ ತಪ್ಪು ಮಾಡ್ದೆ ಏನೋ. ಅಮಿತ್ನ ಸಂಪಾದನೆಯಲ್ಲಿ ಇದೆಲ್ಲ ಎಲ್ ನಿನ್ಗ್ ಸಿಗುತ್ತೆ? ಬಬಿತಾಗೆ ತನ್ನ ಗಂಡನ ಬಗ್ಗೆ ಇದೆಲ್ಲವನ್ನು ಕೇಳಿ ತುಂಬಾ ಕೋಪ ಬರುತ್ತೆ. ಆದ್ರೆ ಅವಳು ಏನೂ ಹೇಳೋದಿಲ್ಲ. ಅವಾಗ ಅಲ್ಲಿ ಸುನಿಲ್ ಬರ್ತಾನೆ. ಇವತ್ತು ನನ್ನ ಆಫೀಸ್ನಲ್ಲಿ ಪಾರ್ಟಿ ಇದೆ, ನೀವಿಬ್ರು ಖಂಡಿತವಾಗಿ ಬನ್ನಿ. ಹಳ್ಳಿಲಿ ಈ ಥರ ಪಾರ್ಟಿಯೆಲ್ಲ ನೀವು ನೋಡಿರೋದಿಲ್ಲ. ಮತ್ತೆ ಹಾ, ಒಳ್ಳೆ ಬಟ್ಟೆ ಹಾಕೊಂಡ್ ಬನ್ನಿ. ಒಂದ್ ವೇಳೆ ನಿಮ್ ಬಳಿ ಒಳ್ಳೆ ಬಟ್ಟೆ ಇಲ್ಲ ಅಂದ್ರೆ ನಂದು ಗೀತಾದು ಬಟ್ಟೆ ಹಾಕೊಳ್ಳಿ.
ನಿಮ್ಮಷ್ಟು ಹಣ ಆಸ್ತಿ ನಮ್ಮಲ್ಲಿ ಇಲ್ದೇ ಇರ್ಬೋದು, ಆದ್ರೆ ನನ್ ಗಂಡ ಕಷ್ಟಪಟ್ಟು ದುಡಿತಾರೆ. ಸಂಬಂಧವು ಪ್ರೀತಿಯಿಂದ ಬಂಧಿಸಲ್ಪಟ್ಟಿದೆ. ಯಾವಾಗಲ್ಲಿ ಹಣ ಮೇಲು ಕೀಳೆಂಬ ಭಾವ ಹುಟ್ಟುತ್ತೋ ಸಂಬಂಧ ಕಡಿಮೆ ಆಗುತ್ತೆ. ಈಗ ನಿಮ್ಮ ಕಣ್ಣಲ್ಲಿ ಅಂತಸ್ತಿನ ಪರದೆ ಇದೆ. ಯಾವಾಗ ನಿಮ್ಮ ಪರದೆ ಸರಿಯುತ್ತೋ ಆವಾಗ ನಿಮ್ಮ ಅಕ್ಕಪಕ್ಕ ಯಾರು ನಿಮ್ಮೋರಿರೋದಿಲ್ಲ. ಬಬಿತಾ ಅಮಿತ್ನನ್ನು ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಮತ್ತೆ ಯಾವತ್ತೂ ಗೀತಾಳ ಮನೆಗೆ ಹೋಗೋದಿಲ್ಲ. ನನ್ನ ಸಾಧಾರಣದ ಜೀವನ ಶೈಲಿಯಿಂದ ನಿನ್ನ ಸಹೋದರಿಯ ದೃಷ್ಟಿಯಲ್ಲಿ ತುಂಬಾ ಕೀಳಾಗಿ ಕಾಣ್ಬಿಟ್ಟೆ. ಏನ್ ಹೇಳ್ತಾ ಇದ್ದೀರಾ ನೀವು? ನೀವು ಯಾವಾಗ್ಲೂ ಸಪೋರ್ಟ್ ಮಾಡ್ತೀರಾ, ನನ್ ಓದಿನಲ್ಲಿ ಸಹಾಯ ಮಾಡ್ತೀರಾ, ನನಗೆ ಇನ್ನೇನು ಬೇಡ. ಹೀಗೆ ಕಾಲ ಕಳೀತಾ ಹೋಗುತ್ತೆ. ಅಮಿತ್ ಬಬಿತಾಗೆ ಓದಿನಲ್ಲಿ ಬಹಳ ಸಹಾಯ ಮಾಡ್ತಾನೆ. ಒಂದಿನ ಬಬಿತಾ IAS exam clear ಮಾಡ್ತಾಳೆ. ಅವಳು ಕಲೆಕ್ಟರ್ ಆಗ್ತಾಳೆ. ಇದೆಲ್ಲ ನಿಮ್ ಸಹಾಯ ಇಲ್ದೆ ಆಗ್ತಾ ಇರ್ಲಿಲ್ಲ. ನಿನ್ ಬಗ್ಗೆ ಬಹಳ ಹೆಮ್ಮೆ ಇದೆ. ಅಲ್ಲಿ ಗೀತಾಳ ಪತಿ ಸುನಿಲ್ನ ವ್ಯಾಪಾರದಲ್ಲಿ ಬಹಳ ನಷ್ಟ ಉಂಟಾಗುತ್ತೆ. ಇದರಿಂದ ಕುಡಿತದ ದಾಸನಾಗ್ತಾನೆ. ಇವತ್ತು ಮತ್ತೆ ಕುಡ್ಕೊಂಡ್ ಬಂದಿದ್ದೀರಾ? ಮೊದ್ಲೇ ವ್ಯಾಪಾರದಲ್ಲಿ ತುಂಬಾ ನಷ್ಟ ಆಗಿದೆ, ಉಳಿದಿರೋದ್ನೆಲ್ಲ ನೀನು ಕುಡಿತಕ್ಕಾಗ್ತಿದ್ಯಾ? ಏ ಹೋಗು ಇಲ್ಲಿಂದ, ತುಂಬಾ ಜೋರ್ ಮಾತಾಡ್ಬೇಡ. ಸುನಿಲ್ ಗೀತಾಳನ್ನ ಹೊಡೆದು ಬಡ್ದು ಮಾಡ್ತಾನೆ ಮತ್ತೆ ಮನೆಯಿಂದ ಹೊರಗಾಗ್ತಾನೆ. ಅರೆ ದೇವ್ರೆ, ನಾನೀಗ ಎಲ್ಲೋಗ್ಲಿ, ಎಲ್ಲ ಹಾಳಾಗೋಯ್ತು. ಬಬಿತನ ಗಂಡನಿಗೂ ನಗರದಲ್ಲಿ ಒಳ್ಳೆ ಕೆಲ್ಸ ಸಿಗುತ್ತೆ. ಇಬ್ರು ನಗರದಲ್ಲಿ ಜೀವನ ಮಾಡ್ತಾರೆ. ಒಂದಿನ ಬಬಿತಾ ಮತ್ತು ಅಮಿತ್ ಗಾಡಿಯಿಂದ ಹೋಗ್ಬೇಕಾದ್ರೆ ಅವರ ಮುಂದೆ ಒಬ್ಬ ಹುಚ್ಚಿ ಬರ್ತಾಳೆ. ಅವರ ಗಾಡಿಗೆ ಅಡ್ಡಲಾಗಿ ಬರ್ತಾಳೆ. ನೀವು ಹುಷಾರಾಗಿದ್ದೀರಾ? ನಿಮ್ಗೆ ಯಾವ್ದೇ ಪೆಟ್ಟಾಗಿಲ್ಲ ತಾನೆ? ಬಬಿತಾ ಹತ್ತಿರದಿಂದ ಹೋಗಿ ನೋಡ್ತಾಳೆ. ಅವಳ ತಂಗಿ ಗೀತಾ ಇರ್ತಾಳೆ. ಗೀತಾ, ನೀನಾ? ನಿನ್ನ ಅವಸ್ಥೆ ಏನ್ ಹೀಗಾಗಿದೆ? ಮತ್ತೆ ನಿನ್ ಗಂಡ ಸುನೀಲ ಎಲ್ಲಿ? ನನ್ನ ಅಕ್ಕ ಬಬಿತಾ, ಕ್ಷಮಿಸ್ಬಿಡು ನನ್ನ. ನಾನ್ ನಿನ್ನ ತುಂಬಾ ಕೀಳಾಗ್ ನೋಡ್ಬಿಟ್ಟೆ. ಸುನೀಲ ಮನೆಯಿಂದ ಹೊರಗಾಕ್ಬಿಟ್ಟ. ಅವನೆಲ್ಲ ಬಿಸ್ನೆಸ್ಸು ನಷ್ಟ ಆಯ್ತು. ಆಮೇಲೆ ನಂಗೆ ಗೊತ್ತಾಯ್ತು ಅವನಿಗೆ ಮೊದಲೇ ಒಂದು ಮದುವೆ ಆಗಿತ್ತು ಅಂತ. ಮತ್ತೆ ತುಂಬಾ ಹುಡುಗಿರ್ ಜೊತೆ ಅಫೇರ್ ಕೂಡ ಇತ್ತು. ಅವನು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ನೀನು ಯೋಚನೆ ಮಾಡ್ಬೇಡ, ಅವನ್ ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡಿಸ್ತೀನಿ. ಬಬಿತಾ ಗೀತಾಳನ ಜೊತೆಗೆ ಕರ್ಕೊಂಡು ಹೋಗ್ತಾಳೆ ಮತ್ತೆ ಸುನಿಲ್ನ ಮೇಲೆ ತನ್ನ ಹೆಂಡತಿಯ ಅತ್ಯಾಚಾರ ಹಾಗೂ ಮೋಸಕ್ಕೆ ಕೇಸ್ ಹಾಕ್ತಾಳೆ. ಇದರಿಂದ ಸುನಿಲ್ ಜೈಲ್ ಪಾಲಾಗ್ತಾನೆ. ನೀನು ಸರಿಯಾಗಿ ಹೇಳ್ತಿದ್ದೆ. ಈ ಐಷಾರಾಮಿ ಬದುಕಿನಲ್ಲಿ ಎಲ್ಲವೂ ತೋರಿಕೆನೆ. ಇಲ್ಲಿ ಯಾರೂ ಅವರವರಲ್ಲ. ನಾನು ನಿಂತರ ಚೆನ್ನಾಗಿ ಓದಿದ್ರೆ ಇವತ್ತು ನನ್ನ ಸ್ಥಿತಿ ಈ ರೀತಿ ಇರ್ತಿರ್ಲಿಲ್ಲ. ನೀನು ಯೋಚನೆ ಮಾಡ್ಬೇಡ, ನಿನ್ ಜೊತೆ ನಾನಿದ್ದೀನಿ. ಬಬಿತಾ ಗೀತಾಳಿಗೆ ಸಹಾಯ ಮಾಡ್ತಾಳೆ ಹಾಗೂ ಗೀತಾ ಬ್ಯೂಟಿ ಪಾರ್ಲರ್ನ ಓಪನ್ ಮಾಡ್ತಾಳೆ. ಇಬ್ರು ಅಕ್ಕ ತಂಗಿಯರು ಖುಷಿ ಖುಷಿಯಿಂದ ಇರ್ತಾರೆ.
Kappu TV.